Hello guys, welcome back. ಎಲ್ರಿಗೂ ಸ್ವಾಗತ ಒಂದು ಹೊಸ ವಿಡಿಯೋಗೆ ಎಂ ಬಿ ಕಡೆಯಿಂದ. ಎಲ್ಲರೂ ಹೆಂಗಿದ್ದಾರೆ ಗೈಸ್? ನಂಗೆ ಅನ್ಸಂಗೆ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಈ ರಿಯಲಿಸ್ಟಿಕ್ ಆದಂಥ K S R T C ಪಲ್ಲಕ್ಕಿ ಉತ್ಸವ ಬಸ್ ಗೇಮ್ನ ನಿಮ್ಮ ಮೊಬೈಲ್ನಲ್ಲಿ ನೀವು ಆಡಬೇಕಂದ್ರೆ ಈ ವಿಡಿಯೋನ ಫುಲ್ ನೋಡ್ರಿ. ಹಾಗೆ ನೀವೇನಾದರೂ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ನ ಆಡ್ತಾ ಇದ್ದರೆ ಆ ಗೇಮ್ನಲ್ಲಿ ಈ ಬಸ್ ಮೋಡ್ನ ಹೆಂಗೆ ಆ್ಯಡ್ ಮಾಡ್ಕೋದಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡ್ರಿ. ಹಂಗೆ ಈ ವಿಡಿಯೋನಲ್ಲಿ ಈ ಬಸ್ ಮೋಡ್ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿ ಇರುತ್ತೆ. ರಿಯಲಿಸ್ಟಿಕ್ ಬಸ್ ಅನ್ಕೋರಿ, ಯಾಕಂದರೆ ಸೂಪರ್ ಆಗಿರುವಂಥ ಬಸ್ ಮೋಡ್ ಗುರು, ಮಿಸ್ ಮಾಡದೆ ಡೌನ್ಲೋಡ್ ಮಾಡ್ಕೊಳ್ಳಿ. ರಿಯಲಿಸ್ಟಿಕ್ ಟೈರ್ಸ್ ಎಲ್ಲ ಕೂಡ ರಿಯಲಿಸ್ಟಿಕ್ ಆಗಿದೆ. ಫ್ರಂಟ್ ಮಾತ್ರ ರಿಯಲಿಸ್ಟಿಕ್ ಅನ್ಕೋರಿ, ಯಾವುದು ಕೂಡ ಮಿಸ್ಸೇ ಇಲ್ಲ ಗುರು. ರಿಯಲ್ ಬಸ್ನಲ್ಲಿ ಪಾರ್ಟ್ಸ್ ಯಾವ ರೀತಿ ಇರ್ತಾವೋ ಅದೇ ರೀತಿನೇ ಐತೆ. ಇನ್ನು ಈ ಬಸ್ ಮೋಡ್ನಲ್ಲಿ ಫ್ಯೂಚರ್ಸ್ನ ಕೊಟ್ಟವ್ರೆ. ಅದರಲ್ಲಿ ಮೊದಲನೇ ಆ್ಯನಿಮೇಷನ್ ಕಿನ ಕ್ಲಿಕ್ ಮಾಡಿದ್ರೆ ಇಂಜಿನ್ ಡೋರ್ ಓಪನ್ ಆಗುತ್ತೆ, ಅಂದರೆ ಗ್ರಿಲ್ ಓಪನ್ ಆಗುತ್ತೆ. ಇನ್ನು ಎರಡನೇ ಆ್ಯನಿಮೇಷನ್ ಕೀಗೆ ಡ್ರೈವರ್ ಸೈಡ್ ಡೋರ್ ಓಪನ್ ಆಗುತ್ತೆ. ಇನ್ನು ಮೂರನೇ ಆ್ಯನಿಮೇಷನ್ ಕೀಗೆ ಈ ವಿಂಡೋಸ್ ಎಲ್ಲ ಇರೋ ಕರ್ಟನ್ಸ್ ಅಂದರೆ ಕರ್ಟನ್ಸ್ ಎಲ್ಲ ಸ್ಲೈಡ್ ಆ್ಯಂಡ್ ಓಪನ್ ಆಗುತ್ತೆ. ರಿಯಲಿಸ್ಟಿಕ್ ಮೋಡ್ ಅನ್ಕೋರಿ, ಮಿಸ್ ಮಾಡದೆ ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ ಕೇಸ್ ಡೌನ್ಲೋಡ್ ಮಾಡ್ಕೋದು ಗೊತ್ತಿಲ್ಲ ಅಂದರೆ ಈ ವಿಡಿಯೋನ ಫುಲ್ ನೋಡ್ರಿ. ಹಾಗೆ ನಿಮಗೆ ಯಾವ ಮೋಡ್ ವಿಡಿಯೋ ಬೇಕಂತ ಕಮೆಂಟ್ ಹಾಕ್ರಿ, ಆ ಮೋಡ್ನ ವಿಡಿಯೋ ನಾನು ಮಾಡ್ತೀನಿ. ಹಾಗೆ ಈ ಬಸ್ ಮೋಡ್ನಲ್ಲಿ ಬ್ಯಾಕ್ ಅಂದರೆ ರಿವರ್ಸ್ ಗೇರ್ ಇರ್ತಲ್ಲ ಗುರು, ಅಲ್ಲಿ ಸೂಪರ್ ಪವರ್ ಇದೆ. ರಿವರ್ಸ್ ಗೇರ್ನ ಹಾಕಿ ಎಲ್ಲಾದರೂ ಗುಡ್ಡ ಅದು ಏರ್ಸೋದೈತಂದರೆ ಏರ್ಸ್ಬೋದು ನೀವು. ಇನ್ನು ಆಫ್ ರೋಡ್ಗೆ ಹೇಳಿ ಮಾಡಿಸಿದಂಥ ವೆಹಿಕಲ್ ಇದು ಬಿ ಎಸ್ ಸಿಕ್ಸ್ ಪಲ್ಲಕ್ಕಿ ಉತ್ಸವ ಬಸ್ ಮೋಡು. ಯಾರಿಗೆಲ್ಲ ಈ ಬಸ್ ಮೋಡ್ನ ಡೌನ್ಲೋಡ್ ಮಾಡ್ಕೋದು ಗೊತ್ತಿಲ್ಲ ಅಂದರೆ ಈ ವಿಡಿಯೋನ ಫುಲ್ ನೋಡ್ರಿ, ಈ ಮೋಡ್ನ ಡೌನ್ಲೋಡ್ ಮಾಡ್ಕೋದು ಹೇಳಿರ್ತೀನಿ. ಈ ಮೋಡ್ನಲ್ಲಿ ಪರ್ಫೆಕ್ಟ್ ಎಲ್ಲ ಕೂಡ ಪರ್ಫೆಕ್ಟ್ ಇರುವಂಥದ್ದು. ಸ್ಟೇರಿಂಗ್ ಪರ್ಫಾರ್ಮೆನ್ಸು ಮತ್ತು ಬ್ರೇಕ್ ಪರ್ಫಾರ್ಮೆನ್ಸ್ ಕೂಡ ಪರ್ಫೆಕ್ಟ್ ಇದೆ. ಇನ್ನು ಕ್ಯಾಬಿನ್ ಫೀಲ್ನಲ್ಲಿ B S six steering wheel ಗುರು, ಮತ್ತು ಕ್ಯಾಬಿನ್ ಕೂಡ ನೀಟಾಗಿಯೇ ಮಾಡಿದವ್ರೆ. ಅಲ್ಲಿ ಗಣೇಶನ ವಿಗ್ರಹ ಆಗಿರ್ಬೋದು ಎಲ್ಲ ಕೂಡ ಪರ್ಫೆಕ್ಟ್ ಆಗಿದೆ. ಇನ್ನು ಕ್ಯಾಬಿನಲ್ಲಿ ಲೈಟಿಂಗ್ಸ್ನ ಆನ್ ಮಾಡ್ಬೇಕು ನೀವು ಒಂದ್ಸಲ, ಯಾವ ರೀತಿ ಕಾಣುತ್ತಂತೀರ, ಸೂಪರ್ ಆಗಿರುತ್ತೆ ಗುರು. ಆ ಬ್ಲೂ ಲೈಟಿಂಗ್ಸು ಶ್ಯಾಡೋ ಲೈಟಿಂಗ್ಸ್ ಬೀಳುತ್ತಲ್ಲ, ಇನ್ನೂ ಎಕ್ಸ್ಟ್ರಾಡಿನರಿ ಆಗಿ ಕಾಣುತ್ತೆ. ಸೂಪರ್ ಆಗಿರುವಂಥ ಮೋಡು ಮಿಸ್ ಮಾಡದೆ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ಗಂಟ ವಿಡಿಯೋ ನೋಡಿ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಹಾಕ್ರಿ. ಮುಂದೆ ನಿಮಗೆ ಯಾವ ಮೋಡ್ ಬೇಕಂತನೂ ಕಮೆಂಟ್ ಹಾಕ್ರಿ, ಆ ವಿಡಿಯೋ ನಾನು ಆ ಮೋಡ್ನ ವಿಡಿಯೋ ನಾನು ಮಾಡ್ತೀನಿ. ಹಾಗೆ ಈ ಬಸ್ ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ತೋರಿಸ್ತೀನಿ ಬನ್ನಿ. ಡಿಸ್ಕ್ರಿಪ್ಷನ್ದಾಗ ವಿಡಿಯೋ ಕೊಂಡು ಲಿಂಕ್ ಕೊಟ್ಟಿರ್ತೀನಿ, ಅಂದರೆ ಇದು ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಲಿಂಕ್ ಆಗಿರುತ್ತೆ. ಇದು Prakash Vega B S six non A C bus mod ಆಗಿರುತ್ತೆ. ಈ ಬಸ್ ಮೋಡ್ಗೆ ನಾವು ಪಲ್ಲಕ್ಕಿ ಉತ್ಸವ ಬಸ್ ಲಿವರಿನ ಅಪ್ಲೈ ಮಾಡಬೇಕಾಗತ್ತೆ. ಇವಾಗ ಫಸ್ಟು ಲಿ ಮೋಡ್ನ ಯಾವ ರೀತಿ ಡೌನ್ಲೋಡ್ ಮಾಡ್ಕೋದು ಅಂತ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಈ ವಿಡಿಯೋದ ಕೊನೆ ತನಕ ನೋಡ್ರಿ, ಪಾಸ್ವರ್ಡ್ ಇಲ್ಲೇ ಶೋ ಆಗುತ್ತಪ್ಪ. ಇಲ್ಲಿ ಕಮೆಂಟ್ ಬಾಕ್ಸ್ನ ಚೆಕ್ ಮಾಡಿದ್ರೆ ಪಾಸ್ವರ್ಡ್ ಸಿಕ್ಕೋಗುತ್ತೆ, ಇಲ್ಲಾಂದರೆ ನನ್ನ ಕಮೆಂಟ್ಗೆ ಕಮೆಂಟ್ ಹಾಕ್ರಿ, ನಿಮಗೆ ಪಾಸ್ವರ್ಡ್ನ ಕೊಡ್ತೀನಿ. ಇವಾಗ ಏನು ಮಾಡ್ರಿ ಅಂದರೆ ಈ ಟೈಟಲ್ ಇರುತ್ತಲ್ಲ, ಟೈಟಲ್ ಮೇಲೆ ಟ್ಯಾಪ್ ಮಾಡಿರಿ. ಇಲ್ಲಿ ಈ ರೀತಿ ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತೆ. ಇಲ್ಲಿ mod plus skin skin plus template link ಅಂತ ಹಾಕಿ ಮೋಡ್ ಫಾರ್ you ಅನ್ನೋ ವೆಬ್ಸೈಟ್ನಲ್ಲಿ ಲಿಂಕ್ ಹಾಕಿರ್ತಾರೆ. ಯಾಕಂದರೆ ಎಲ್ಲ ಮೋಡ್ಗಳು ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ಕೂಡ ಇದೇ ಇದೇ ರೀತಿಯೇ ಇರುತ್ತೆ. ನಿನ್ನೆ ಗ್ರಾಮಾಂತರ ಸಾರಿಗೆ ಬಸ್ ಮೋಡಿಂದ ವಿಡಿಯೋನು ಮಾಡಿದ್ನಲ್ಲ, ಅದು ಕೂಡ ಈ ಥರ ಎಲ್ಲ ಇತ್ತು. ನೋಡಿದ್ರೆ ಡೌನ್ಲೋಡ್ ಮಾಡ್ಕೋದು ಯಾವ ರೀತಿ ಇರುತ್ತಂತ. ಇವಾಗ ಇಲ್ಲಿ ಆ ರೀತಿ ಹೋತಲ್ಲ, ಜನ್ ಡೌನ್ಲೋಡ್ ಲಿಂಕ್ ಜನ್ರೇಟಿಂಗ್ ಆಯಿತು. ಇವಾಗ ಏನಂದ್ರೆ ಸೀದಾ ಕೆಳಗೆ ಬನ್ನಿರಿ. ಸೀದಾ ಕೆಳಗೆ ಬಂದರೆ ಇಲ್ಲೇ ಇರುತ್ತೆ ನೋಡಿರಿ ಪಾಸ್ವರ್ಡು. ಅದು ವಿಡಿಯೋದಾಗ ಇರುತ್ತೆ. ಪಾಸ್ ವಿಡಿಯೋನ ಫುಲ್ ನೋಡಿ ಪಾಸ್ವರ್ಡ್ ತೊಗೊಳ್ಳಿ. ಇಲ್ಲಿ ನೋಡ್ರಿ ಅಂದರೆ ಡೌನ್ಲೋಡ್ ಅನ್ನೋ ಗ್ರೀನ್ ಕಲರ್ದಲ್ಲಿ ಕಾಣುತ್ತಲ್ಲ, ಅದನ್ನು ಟ್ಯಾಪ್ ಮಾಡಿರಿ. ಮತ್ತು ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಜನ್ರೇಟಿಂಗ್ ಇವಾಗ ಡೌನ್ಲೋಡ್ ಲಿಂಕ್ ಅಂತ ಬಂದು ಮೋಡ್ ಫಾರ್ you ಅನ್ನೋ ವೆಬ್ಸೈಟು ತುಂಬ ಗೋಳು ಹರಿಯುತ್ತವರು. ಒಂದೊಂದು ಸಾರಿಗೆ ಮೋಡೇ ಡೌನ್ಲೋಡ್ ಆಗಲ್ಲ ಈ ವೆಬ್ಸೈಟ್ನಲ್ಲಿ. ಇವಾಗ ಹೋಯ್ತಲ್ಲ, ಇವಾಗ ಏನಂತಂದರೆ ಸೀದಾ ಕೆಳಗೆ ಬರಬೇಕಾಗತ್ತೆ. ಸೀದಾ ಕೆಳಗೆ ಬನ್ನಿರಿ. ಇಲ್ಲಿ ಒಂದು ಸ್ವಲ್ಪ ವೆರಿಫಿಕೇಷನ್ ಇರುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ಖಾಲಿ ಬಾಕ್ಸ್ ಕಾಣ್ತೈತಲ್ಲ, I am not a robot, ಅಲ್ಲಿ ಟಿಕ್ ಮಾರ್ಕ್ ಬರಬೇಕು. ಟಿಕ್ ಮಾರ್ಕ್ ಬಂದಮೇಲೆ ಇಲ್ಲಿ ಕನ್ಫರ್ಮ್ ಡೌನ್ಲೋಡ್ ಅನ್ನೋ ಕಾಣುತ್ತಲ್ಲ ಬ್ಲೂ ಕಲರ್ ಗ್ರೀನ್ ಕಲರಲ್ಲಿ, ಅದನ್ನು ಟ್ಯಾಪ್ ಮಾಡಿದ್ರೆ ಇಲ್ಲಿ ಲಾಸ್ಟ್ ಪೇಜು, ಇದು ವೆಬ್ಸೈಟ್ನ ಲಾಸ್ಟ್ ಪೇಜ್ ನೋಡಿರಿ. ಇಲ್ಲಿ ಏನಂದರೆ ಇಲ್ಲಿ ಮೂವತ್ತೆರಡು ಪಾಯಿಂಟ್ ಐದು ಐದು ಎಮ್ ಬಿ ಇರುತ್ತೆ. ಈ ಇಷ್ಟು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ, ಕಂಪ್ಲೀಟಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಆಗಲಿಲ್ಲ ಅಂದರೆ ಇನ್ ಕೇಸ್ ಕ್ಲಿಕ್ here ಅನ್ನೋದು ಒಂದು ಬ್ಲೂ ಕಲರಲ್ಲಿ ಕಾಣುತ್ತಲ್ಲ, ಅದನ್ನು ಟ್ಯಾಪ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ. ಇಲ್ಲಿ ಡೀಟೇಲ್ಸ್ ಅನ್ನೋದು ಕಾಣುತ್ತಲ್ಲ, ಡೀಟೇಲ್ಸ್ ನೋಡಿರಿ. ಇಲ್ಲಿ ಡೌನ್ಲೋಡ್ ಆಗ್ತೈತಲ್ಲ Prakash basic B S six cares dot zip ಅಂತ. ಇವಾಗ ಇದು ಮೋಡ್ ಫೈಲು ಕಂಪ್ಲೀಟಾಗಿ ಡೌನ್ಲೋಡ್ ಆಗಲಿ. ಇವಾಗ ಲಿವರಿನೇ ಪಲ್ಲಕ್ಕಿ ಉತ್ಸವ ಲಿವರಿ ಇರುತ್ತಲ್ಲ, ಅದನ್ನು ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಡಿಸ್ಕ್ರಿಪ್ಷನ್ದಾಗ ವೀಡಿಯೋ ಲಿಂಕ್ ಕೊಟ್ಟಿರ್ತೀನಿ. ಅಂದರೆ ಇದು K S R T C ಪಲ್ಲಕ್ಕಿ ಬಸ್ ಮೋಡ್ನ ಲಿವರಿನ ಡೌನ್ಲೋಡ್ ಮಾಡ್ಕೊಳ್ಳೋ ವಿಡಿಯೋ ಲಿಂಕ್ ಆಗಿರುತ್ತೆ. ಆಗಲೇ ತೋರಿಸಿದ್ದು ನಿಮಗೆ ನಾನು ಬಸ್ ಮೋಡ್ನ ಹೆಂಗೆ ಡೌನ್ಲೋಡ್ ಮಾಡ್ಕೋದಂತ. ಇವಾಗ ಈ ಲಿವರಿನ ಹೆಂಗೆ ಡೌನ್ಲೋಡ್ ಮಾಡೋದಂದರೆ ಈ ಟೈಟಲ್ ಕಾಣತ್ತೆ ನೋಡ್ರಿ, brand new K S R T C ಪಲ್ಲಕ್ಕಿ bus bus simulator Indonesia Prakash Vega B S six ಬ ಲಿವರಿ ಡೌನ್ಲೋಡ್ now ಅಂತ ಒಂದು ಟೈಟಲ್ ಇರುತ್ತೆ. ಆ ಟೈಟಲ್ ಮೇಲೆ ಟ್ಯಾಪ್ ಮಾಡಿದ್ರೆ ಈ ರೀತಿ ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತೆ. ಈ ಮೋಡ್ಗೆ ಪಾಸ್ವರ್ಡ್ ಇರುತ್ತಪ್ಪ, ಪಾಸ್ವರ್ಡು ಮಿಸ್ ಮಾಡಿದೆ ನೋಡಿರಿ. ಮತ್ತು ಈ ಮೋಡ್ಗೆ ಇನ್ನೊಂದು ಏನಂದರೆ ಈ ವಿಡಿಯೋಗೆ ಕಮೆಂಟ್ ಬಾಕ್ಸ್ ಇರಲ್ಲ, ಕಮೆಂಟ್ ಬಾಕ್ಸ್ನಲ್ಲಿ ಪಾಸ್ವರ್ಡ್ ಸಿಗಲ್ಲ. ಇಲ್ಲಿ ಏನಂದರೆ ಇಲ್ಲಿ ಪಾಸ್ವರ್ಡನ್ನು ಕಾಣುತ್ತೆ ನೋಡ್ರಿ, ಇಲ್ಲೊಂದು ಸ್ಕ್ರೀನ್ ಮೇಲೆ ಅಲ್ಲಿ ಲೆಟರ್ ಬೈ ಲೆಟರ್ ಹಾಕಿರ್ತಾರೆ. ಅಂದರೆ ಮೂರು ಲೆಟರ್ ಇರ್ತವೆ, ಎರಡು ನಂಬರ್ ಇರ್ತವೆ. ಅವನ್ನೆಲ್ಲಾನು ಅರ್ಲಿಯರ್ ಶುರು ಆಗ್ತೈತಿ. ಒಂದೊಂದು ಒಂದೊಂದು ಪಾರ್ಟ್ ಬೈ ಪಾರ್ಟ್ ಹಾಕಿರ್ತಾರೆ. ಅವನ್ನೆಲ್ಲ ನೋಡ್ರಿ, ಪಾಸ್ವರ್ಡ್ನ ತೊಗೊಳ್ಳಿ. ಇವಾಗ ಏನಂದರೆ ಇಲ್ಲಿ ಲೋ ಲಿವರಿ ಲಿಂಕ್ ಅಂತ ಹಾಕಿ ಲೋ ಕ್ವಾಲಿಟಿ ಮತ್ತು ಹೈ ಕ್ವಾಲಿಟಿ, ಹೈ ಕ್ವಾಲಿಟಿಯನ್ನು ಡೌನ್ ಮಾಡ್ಕೊಳ್ಳಿ, ಫೋರ್ ಕೆನೇ ಡೌನ್ ಮಾಡ್ಕೊಳ್ರಪ್ಪ, ಅದೇನು ಅಪ್ಲೈ ಆಗುತ್ತೆ ತಲೆ ಕೆಡ್ಸೋಕೆ ಹೋಗ್ಬಿಡ್ರಿ. ಮತ್ತು ಇದು ಜಿಪ್ ಫೈಲ್ ಇರುತ್ತೆ, ಗೂಗಲ್ ಡಿವೈಸ್ನ ಜಿಪ್ ಫೈಲು ಎಕ್ಸ್ಟ್ರಾಕ್ಟ್ ಮಾಡಬೇಕಾಗುತ್ತೆ. ಲಿವರಿ ಕೂಡ ಎಕ್ಸ್ಟ್ರಾಕ್ಟ್ ಮಾಡಬೇಕು, ಮೋಡ್ ಕೂಡ ಎಕ್ಸ್ಟ್ರಾಕ್ಟ್ ಮಾಡಬೇಕು, ಎರಡೂ ಕೂಡ ಎಕ್ಸ್ಟ್ರಾಕ್ಟ್ ಮಾಡಿದರೆ ಮಾತ್ರ ಬರುತ್ತೆ. ಇವಾಗ ಇಲ್ಲಿ ಡೌನ್ಲೋಡ್ ಐಕನ್ ಕಾಣತ್ತೆ ನೋಡಿರಿ, ಆ ಡೌನ್ಲೋಡ್ ಐಕನ್ ಮೇಲೆ ಟ್ಯಾಪ್ ಮಾಡಿರಿ, ಆಟೋಮೆಟಿಕ್ಕಾಗಿ ಈ ಬರುತ್ತೆ. ಇಲ್ಲಿ ಡೌನ್ಲೋಡ್ ಎನಿ ವೇ ಅಂತ ಒಂದು ಕಾಣತ್ತೆ ನೋಡ್ರಿ, ಒಂದು ಚೌಕ್ ಬಾಕ್ಸ್ನಾಗ ಹತ್ರ, ಅದನ್ನು ಟ್ಯಾಪ್ ಮಾಡಿರಿ, ಆಟೋಮೆಟಿಕ್ಕಾಗಿ ಡೌನ್ಲೋಡಿಂಗ್ ತೊಗೊಳುತ್ತೆ. ಒಂದು ಸ್ವಲ್ಪ ಇಂಟರ್ನೆಟ್ ಇದನ್ನಿದೆ. ಇವಾಗ ಡೌನ್ಲೋಡ್ ಆಗೇನು ಕೇಳುತ್ತೆ, ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡೀನಿ, ಅದಕ್ಕೆ ಈ ರೀತಿ ಡೌನ್ಲೋಡ್ ಆಗೇನು ಕೇಳತೈತಿ. ಅಂದರೆ ಮೂರು ಪಾಯಿಂಟ್ ಮೂರು ನಾಲ್ಕು ಎಮ್ ಬಿ ಐತಿ, ಅಂದರೆ ಮೂರು ಎಮ್ ಬಿ ಐತಿ ಅಂದ್ಕೋರಿ. ಒಟ್ಟು ಮೂರು ಎಮ್ ಬಿ ಡೌನ್ಲೋಡ್ ಮಾಡ್ಕೊಳ್ಳಿ. ಮೂರು ಎಮ್ ಬಿ ಡೌನ್ಲೋಡ್ ಮಾಡ್ಕೊಂಡು ಇವಾಗ ಲಿವರಿನ ಮತ್ತು ಮೋಡ್ನ ಯಾವ ರೀತಿ ಎಕ್ಸ್ಟ್ರಾಕ್ಟ್ ಮಾಡಿ ಪಾಸ್ವರ್ಡ್ನ ಹಾಕಿ ಲಿವರಿನ ಅಪ್ಲೈ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ಬನ್ನಿರಿ.
ನೋಡ್ರಿ, ಡಿಸ್ಕ್ರಿಪ್ಷನ್ದಾಗ ಈ ಈ ಆ್ಯಪ್ ಲಿಂಕ್ ಕೊಟ್ಟಿರ್ತೀನಿ, ಪ್ಲೇಸ್ಟೋರ್ದಾಗ ಹೋಗ್ರಿ, ಬೇಕಂದ್ರೆ ಸರ್ಚ್ ಮಾಡಿರಿ ಸಿಗ್ತೈತೆ ಜಡಾರ್ ಚೂರ್ ಅನ್ನೋ ಆ್ಯಪ್ ಲಿಂಕ್. ಇದನ್ನ ಓಪನ್ ಮಾಡ್ಕೊರಿ. ಓಪನ್ ಮಾಡ್ಕೊಂಡು ಇಲ್ಲೇನಾದ್ರೆ ಡೌನ್ಲೋಡ್ ಫೋಲ್ಡರ್ನಾಗ ಇರ್ತಾವ ಎರಡು ಲಿವರಿ ಮತ್ತು ಮೋಡ ಇಲ್ಲಿ ಇರ್ತೈತೆ ನೋಡ್ರಿ, ಪಲ್ಲಕ್ಕಿ ಉತ್ಸವ H Q dot dot zip ಅಂತ. ಇಲ್ಲಿ ಪ್ರಕಾಶ್ ವೇಗ B S six K R S dot zip ಅಂತ. ಇಲ್ಲಿ ಫಸ್ಟ್ಗೆ ನಾವು ಲಿವರಿನ ಎಕ್ಸ್ಟ್ರಾಕ್ಟ್ ಮಾಡುವ. ಇವಾಗ ಅದ್ರ ಮೇಲೆ ಟ್ಯಾಪ್ ಮಾಡಿರಿ, ಎಕ್ಸ್ಟ್ರಾಕ್ಟ್ ಏರ್ ಕೊಡ್ರಿ. ಇಲ್ಲಿ ಪಾಸ್ವರ್ಡ್ನ ರಿಕ್ವೈರ್ಡ್ ಮಾಡಿರಿ. ಪಾಸ್ವರ್ಡ್ನ ಏನಾದರೂ ತಪ್ಪು ಹಾಕಿದ್ರೆ ಅನ್ಕೋರಿ, ಪಾ ಇದು ಲಿವರಿನ ಬರಲ್ಲ. ಮತ್ತು ಇಲ್ಲಿ ಪಾಸ್ವರ್ಡ್ನ ಎಂಟರ್ ಮಾಡಿರಿ. ಪಾಸ್ವರ್ಡ್ನ ಎಂಟರ್ ಮಾಡಿದ್ದಾದ್ಮೇಲೆ ಇಲ್ಲಿ ಓಕೆ ಕೊಟ್ಟರೆ ಆಟೋಮೆಟಿಕ್ಕಾಗಿ ಬಂದು ನೋಡ್ರಿ ನೋಡ್ರಿ K S R T C ಪಲ್ಲಕ್ಕಿ H Q P N G ಅಂತ. ಇವಾಗ ಏನಂದರೆ ಇಲ್ಲಿ ಪ್ರಕಾಶ್ ವೇಗ ಬಿ ಎಸ್ ಸಿಕ್ಸ್ ಬಸ್ ಮೋಡ್ನ ಎಕ್ಸ್ಟ್ರಾಕ್ಟ್ ಮಾಡೋ ಫೈಲ್ ಏನಿರುತ್ತೆ ಅಂದರೆ ಪ್ರಕಾಶ್ ವೇಗ ಬಿ ಎಸ್ ಸಿಕ್ಸ್ ಅಂತ ಫೋಲ್ಡರ್ ಇರುತ್ತೆ ನೋಡ್ರಿ. ಈ ಫೋಲ್ಡರ್ ಮೇಲೆ ಟ್ಯಾಪ್ ಮಾಡಿರಿ, ಇಲ್ಲಿ ಎಕ್ಸ್ಟ್ರಾಕ್ಟ್ ಏರ್ ಕೊಡ್ರಿ. ಇದಕ್ಕೂ ಪಾಸ್ವರ್ಡ್ ಇರುತ್ತೆ, ಪಾಸ್ವರ್ಡ್ನ ಆ ವಿಡಿಯೋದಲ್ಲಿ ಸಿಗುತ್ತೆ, ಕಮೆಂಟ್ ಬಾಕ್ಸ್ನ ಚೆಕ್ ಮಾಡಿರಿ, ಪಾಸ್ವರ್ಡ್ ಸಿಕ್ಕೋಗುತ್ತೆ. ಇವಾಗ ಪಾಸ್ವರ್ಡ್ ಎಂಟರ್ ಮಾಡೋಕ್ಕಾಗುತ್ತೆ. ಎಲ್ಲ ಕೂಡ ಸ್ಮಾಲ್ ಲೆಟ್ರಲ್ಲೇ ಇರುತ್ತೆ. ಇಷ್ಟೇ ನಾನು ಕ್ಲೂ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂದರೆ ಕಮೆಂಟ್ ಹಾಕ್ರಿ, ಪಾಸ್ವರ್ಡ್ನ ಸೆಂಡ್ ಮಾಡ್ತೀನಿ. ಇವಾಗ ಪಾಸ್ವರ್ಡ್ನ ಹಾಕಿದ್ದಾದ್ಮೇಲೆ ಓಕೆ ಕೊಟ್ಟರೆ ಆಟೋಮೆಟಿಕ್ಕಾಗಿ ಇದು ಎಕ್ಸ್ಟ್ರಾಕ್ಟ್ ಆಗುತ್ತೆ. ಇವಾಗ ಎಕ್ಸ್ಟ್ರಾಕ್ಟ್ ಆದಮೇಲೆ ಮೂರು ಫೋಲ್ಡರ್ ಬರ್ತಾವೆ ನೋಡ್ರಿ, Vega face left B S six K R S dot bussid mod ಅಂತ, ಸೈ ಪೂಜಾ, ಸೈ ವೇಗ, ಇವೆಲ್ಲ ಲಿವರಿಗಳು ಬೇಡ. ಇವಾಗ ನಮಗೆ ಈ ಫೋಲ್ಡ್ರ್ ಕಾಣತ್ತೆ ನೋಡ್ರಿ, ಒಂದು ಎ ಫೋರ್ ಸೈಜ್ ಹಾಳೆ ಮಡಿಸಿರ್ತಾರೆ. ಆ ಫೋಲ್ಡ್ರ್ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡು ಕಟ್ ಕೊಟ್ರೆ ಆಮೇಲೆ ಡೌನ್ಲೋಡು, ಆಮೇಲೆ ಡಿವೈಸ್ ಸ್ಟೋರೇಜು. ನನ್ನ ಮೊಬೈಲ್ನಲ್ಲಿ ಬಸ್ ಗೇಮು ಡೌನ್ಲೋಡ್ ಇದೆ, ಅದು ಬಸ್ಸಿಡ್ ಫೋಲ್ಡ್ರ್ ಅನ್ನೋದರಲ್ಲಿ ಈ ಬಸ್ಸಿಡು ಫೋಲ್ಡ್ರ್ ಸೇವ್ ಆಗಿದೆ. ನಿಮ್ಮ ಮೊಬೈಲಲ್ಲಿ ಎಲ್ಲಿರುತ್ತೆ ನೋಡ್ರಿ ಆ ಬಸ್ಸಿಡ್ ಫೋಲ್ಡ್ರು, ಅದನ್ನ ಓಪನ್ ಮಾಡ್ಕೊರಿ, ಮೋಡು, ಆಮೇಲೆ ಇಲ್ಲಿ ಪೇಸ್ಟ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಬಂದು ಬರುತ್ತೆ. ಇಲ್ಲಿ ಬಂದದ್ದು ನೋಡ್ರಿ. ಇವಾಗ ಕೆಲವೊಂದಿಷ್ಟು ಜನಗಳಿಗೆ ಲಿವರಿನೇ ಯಾವ ರೀತಿ ಅಪ್ಲೈ ಮಾಡೋದಂತ ಗೊತ್ತಿರಲ್ಲ. ಇವಾಗ ಲಿವರಿನೇ ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ ಬನ್ನಿರಿ.
A few moments later.
ಸೀದಾ ಬಂದು ಗೇಮ್ನ ಓಪನ್ ಮಾಡ್ಕೊರಿ. ಇಲ್ಲಿ ಗೇಮ್ನ ಓಪನ್ ಮಾಡ್ಕೊಂಡ್ರೆ ಏನು ಮಾಡ್ಬೇಕಂದ್ರೆ ಇಲ್ಲಿ ಗ್ಯಾರಾಜ್ ಆಪ್ಷನ್ ಕಾಣ್ತೈತೆ ನೋಡ್ರಿ ಒಂದು ರೆಡ್ ಕಲರಲ್ಲಿ. ಆ ರೆಡ್ ಕಲರ್ ಗರಾಜ್ ಆಪ್ಷನ್ ಮೇಲೆ ಟ್ಯಾಪ್ ಮಾಡಿರಿ. ಇಲ್ಲಿ ಎರಡು ಆರೋ ಮಾರ್ಕ್ ಇರ್ತಾವೆ, ಅದ್ರಾಗ ಒಂದು ಯಾವುದಾದ್ರೂ ಒಂದು ಟ್ಯಾಪ್ ಮಾಡ್ತಾ ಹೋಗ್ರಿ. ಯಾಕಂದರೆ ಅದು ಲೋಡಿಂಗ್ ತೊಗೊಳುತ್ತೆ, ಅದು ಲೋಡಿಂಗ್ ತೊಗೊಂಡು ಮೋಡ್ನ ಸರ್ಚ್ ಮಾಡುತ್ತೆ ಅಷ್ಟೇ, ಮೋಡ್ನ ಸರ್ಚ್ ಮಾಡುತ್ತೆ. ಇಲ್ಲಿ ಬಂದು ನೋಡ್ರಿ, ಇದೇ ನಮ್ಮ ಪಲ್ಲಕ್ಕಿ ಉತ್ಸವ ಬಸ್ ಮೋಡು. ಏನು ಗುರು ಇದಕ್ಕೆ ಪಲ್ಲಕ್ಕಿ ಉತ್ಸವ ಥರಾನೇ ಕಾಣ್ತಾ ಇಲ್ಲ ಅಂತೀರ? ಇದು ಕೆ ಆರ್ ಎಸ್ ಅನ್ನೋರು ಅವರ ಸಾಯಿ ಪಲ್ಲವಿ ಅನ್ನೋ ಪೂಜಾ ಅನ್ನೋ ಟ್ರಾವೆಲರ್ಸ್ ಅನ್ನೋ ಬಸ್ ಮೋಡಿದೆ, ಆ ಲಿವರಿನ ಅಪ್ಲೈ ಕೊಟ್ಟಿರ್ತಾರೆ ಅವರು. ಇವಾಗ ಇದಕ್ಕೆ ನಾವು ಪಲ್ಲಕ್ಕಿ ಉತ್ಸವ ಲಿವರಿನ ಅಪ್ಲೈ ಮಾಡಬೇಕು. ಅದು ಹೆಂಗೆ ಅಪ್ಲೈ ಮಾಡೋದಂದರೆ ಅದಕ್ಕಿಂತ ಮುಂಚೆ ಇಲ್ಲಿ ಯೂಸ್ ಅಂತ ಒಂದು ಬಟನ್ ಕಾಣತ್ತಲ್ಲ, ಅದನ್ನು ಟ್ಯಾಪ್ ಮಾಡಿ ಇಲ್ಲಿ ಎಸ್ ಕೊಟ್ಟರೆ ಆಟೋಮೆಟಿಕ್ಕಾಗಿ ಇದು ಗೇಮ್ ಆಡೋಕ್ಕೆ ಈಸಿ ಆಯಿತು. ಅಂದರೆ ಗೇಮ್ ಆಡ್ಬೋದು ಹಿಂಗೆ ತೊಗೊಂಡು. ಇದಕ್ಕೆ ಪಲ್ಲಕ್ಕಿ ಉತ್ಸವ ಲಿವರಿನ ಹೆಂಗೆ ಅಪ್ಲೈ ಮಾಡೋದು ಅಂದರೆ ಇಲ್ಲಿ ಪೇಂಟ್ ಐಕನ್ ಒಂದು music icon side paint icon ಕಾಣುತ್ತೆ ನೋಡ್ರಿ, ಅದನ್ನು ಟ್ಯಾಪ್ ಮಾಡಿರಿ. ಇಲ್ಲಿ ಬ್ರೌಸ್ ಲಿವರಿ ಅಂತ ಬರುತ್ತೆ, ಅದನ್ನು ಟ್ಯಾಪ್ ಮಾಡಿ. ಇಲ್ಲಿ ಡಿವೋರ್ಸ್ ಗ್ಯಾಲರಿ ಅಂದರೆ ಮೊಬೈಲ್ನ ಫೈಲ್ ಮ್ಯಾನೇಜರ್ ಓಪನ್ ಆಗುತ್ತೆ. ಇವಾಗ ಆ ಮೊಬೈಲ್ನ ಫೈಲ್ ಮ್ಯಾನೇಜರ್ನ ಓಪನ್ ಮಾಡಿರಿ.
ಫೈಲ್ ಮ್ಯಾನೇಜರ್ ಓಪನ್ ಆಗುತ್ತೆ ಆಟೋಮೆಟಿಕ್ಕಾಗಿ. ಇದು ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಸೆಲೆಕ್ಟ್ ಇರುತ್ತೆ ಒಬ್ಬೊಬ್ಬರ ಮೊಬೈಲಲ್ಲಿ, ಇಲ್ಲ ಸೆಲೆಕ್ಟ್ ಇರಲ್ಲ. ಇವಾಗ ಏನು ಮಾಡ್ರಿ ಅಂದರೆ ಇಲ್ಲಿ ತ್ರೀ ಲೈನ್ಸ್ನ ಕ್ಲಿಕ್ ಮಾಡಿರಿ, ಡೌನ್ಲೋಡ್ನ ಸೆಲೆಕ್ಟ್ ಮಾಡಿರಿ. ಸೀದಾ ಕೆಳಗೆ ಬರೀ ಇಲ್ಲಿ ಇರ್ತೈತಿ. ಅದು ಒಂದು ಸ್ವಲ್ಪ ಮೋಡ ಇದನ್ನು ಬರ್ಬೇಕಂದ್ರೆ ಆ ಲಿವರಿ ಇರುತ್ತಲ್ಲ ಅದು ಸರ್ಚ್ ಆಗ್ಬೇಕಂದ್ರೆ ಎಲ್ಲಿರುತ್ತೆ ನೋಡಿರಿ. ಒಟ್ಟಿನಲ್ಲಿ ಬ್ಲೂ ಕಲರ್ ಬಂದಿರುತ್ತೆ ನೋಡಿರಿ. ಆ ಲಿವರಿ ಒಟ್ಟಿನಾಗ ಕೆಳಗೆ ಬಂದಿರುತ್ತೆ ಅನ್ಸೈತಿ, ಯಾಕಂದ್ರೆ ಅದು ಎಕ್ಸ್ಟ್ರಾಕ್ಟ್ ಮಾಡಿರೋ ಫೈಲ್ ಅಲ್ವಾ, ಅದಕ್ಕೆ ಸೀದಾ ಕೆಳಗೆ ಬಂದಿರುತ್ತೆ ನೋಡಿರಿ. ಕೆಳಗೇನು ಇರಲ್ಲ, ಆಲ್ಮೋಸ್ಟ್ ಒಂದು ಮೀಡಿಯಮ್ ಮಿಡಲಲ್ಲಿ ಇರುತ್ತೆ, ಅಂದರೆ ಮಧ್ಯದಲ್ಲಿ ಇರುತ್ತೆ. ಅಲ್ಲಿ ನೋಡಿರಿ ಈ ರೀತಿ ಇರುತ್ತೆ. ಅಂದರೆ ಒಂದು ಸ್ವಲ್ಪ ಆಕಾಶ ಬಣ್ಣದ ಥರ ಇರುತ್ತೆ. ಅದ್ರ ಮೇಲೆ ಟ್ಯಾಪ್ ಮಾಡಿರಿ, ಆಕಾಶ್ ಕಲರ್ ಇರುತ್ತೆ. ಆ ಲಿವರಿ ಮೇಲೆ ಟ್ಯಾಪ್ ಮಾಡಿದರೆ ಈ ಬಸ್ಗೆ ಬಂದು ಅಪ್ಲೈ ಆಗುತ್ತೆ ನೋಡಿರಿ. ಇದೇ ಕಲರ್ ಇರುತ್ತೆ. ಈ ಕಲರ್ನ ಗುರುತಿಟ್ಕೊಂಡು ಅಲ್ಲಿ ಟ್ಯಾಪ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಬಂದು ಈ ಬಸ್ಗೆ ಅಪ್ಲೈ ಆಗುತ್ತೆ. ಇವಾಗ ಗೇಮ್ ಆಡ್ಬೋದಾ ಅನ್ಬೋದು ನೀವು, ಆದರೆ ಗೇಮ್ ಆಡೋಕ್ಕೆ ಇನ್ನೂ ಏನಂದರೆ ಇಲ್ಲಿ ಪರ್ಮನೆಂಟ್ ಮಾಡಬೇಕಪ್ಪ ಈ ಲಿವರಿನ. ಗೇಮ್ ಆಡೋಕ್ಕೆ ಹೋದರೆ ಈ ಲಿವರಿ ಬರಲ್ಲ ಅನ್ಕೋರಿ. ಈ ಪರ್ಮನೆಂಟ್ ಹೆಂಗೆ ಮಾಡೋದಂದರೆ ಇಲ್ಲಿ ಅಪ್ಲೈ ಅನ್ನೋ ಗ್ರೀನ್ ಕಲರ್ ಬಟನ್ ಕಾಣುತ್ತೆ ನೋಡಿರಿ, ಅದನ್ನು ಅಪ್ಲೈ ಕೊಡಿರಿ. ಇಲ್ಲಿ ಯೂಸ್ ಮನಿ ಅಂತ ಕೊಟ್ಟರೆ ಆಟೋಮೆಟಿಕ್ಕಾಗಿ ಈ ಲಿವರಿ ಬಂದು ಈ ಬಸ್ಗೆ ಅಪ್ಲೈ ಆಯಿತು. ಇವಾಗ ನಿಮಗೆ ಯಾವ ಮ್ಯಾಪ್ ಬೇಕೋ ಆ ಮ್ಯಾಪ್ನ ಸೆಲೆಕ್ಟ್ ಮಾಡ್ಕೋರಿ, ಗೇಮ್ ಮಾಡಿರಿ. ಹಾಗೆ ನೆಕ್ಸ್ಟ್ ವಿಡಿಯೋದಾಗ ಮತ್ತೊಂದು ಹೊಸ ಬಸ್ ಮೋಡ್ ಒಂದಿಗೆ ಸಿಗ್ತೀನಿ. ಅಲ್ಲಿ ತನಕ ನಿಮಗೆ ಯಾವ ಮೋಡ್ ಬೇಕು ನೋಡಿರಿ, ಆ ಮೋಡ್ನ ಕಮೆಂಟ್ ಮಾಡಿರಿ, ಆ ವಿಡಿಯೋ ಮಾಡ್ತೀನಿ ನಾನು. ಆಯಿತಾ, ನೆಕ್ಸ್ಟ್ ವಿಡಿಯೋದಾಗ ಸಿಗುವ.